ಹಿಂಗೆ ಕಣ್ಣು ಕಣ್ಣು ಹಿಂಗಂತ ಹಿಂಗೆ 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 ಏನು ನಿಧಾನಕ್ಕೆ ಮಾತಾಡ್ಸ್ಬೇಕು ನಿನ್ನ. ಜೋರ ಮಾತಾಡಂಗಿಲ್ಲ ನಿನ್ನ ಹತ್ರ. ಚಾನು ಪುಟ್ಟಿ ಥೋ. ಏಯ್ ಬದಲ ನೀನು ಒಳ್ಳೆ ಬಟ್ಟೆ ಇಟ್ಕೊಂಡು ಹೆಂಗಿದ್ಯಾ ನೀನು? ಚಿನಿ ಚಿನಿನ್ನ ಸಾನ್ವಿಕ, ನಿನ್ನ ಹೆಸರು ಸಾನ್ವಿಕನಾ? ಯಾರಿಟ್ಟಿದ್ದು? ನಿಮ್ಮ ಅಮ್ಮನ? ಎಲ್ಲಿ ನಿಮ್ಮ ಅಪ್ಪೆಲ್ಲಿ? ಹರೀಶೆಲ್ಲಿ? ಹರೀಶ್ ಎಲ್ಲಪ್ಪ? ನಿಮ್ಮ ಅಪ್ಪೆಲ್ಲಿ? ಅಪ್ಪೆಲ್ಲಿ ಅಪ್ಪ? ಹಾಂ, ನಾನು ನಿಮ್ಮ ಮಾಮ.
ಕೂರು ಮುಷ್ಟಿ ಮಾಡ್ಕೊಳಕ್.
ನಿಮ್ಮ ಮಾಮ ಮಾಮ. ಹ್ಞೂ ಹ್ಞೂ ಎತ್ಕಂತ.
ಎತ್ಕ ಅಂತ.
ಏಯ್ ಏಯ್ ಹೋಯ್.
ನಂದೇ ಸೂರ್ಯಪ್ಪ.
ಚಿಕ್ಕು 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 ಚಿಕ್ಕು. ಓಯ್, ಏನು ಬೇಕು ನಿಂಗೆ? ಎತ್ಕೊಳ್ಳಿಲ್ವ ಮಾಮ ನಿನ್ನ? ಕಟ್ ಮಾಡಮೆ ನೀನು.